ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ಪ್ರಕರಣದ ಬಗ್ಗೆ ಇಡೀ ಕರ್ನಾಟಕದ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಅದು ಯಾವುದು ಅಂತಂದ್ರೆ soujanya ಪ್ರಕರಣ. ಒಬ್ಬ ಅಮಾಯಕ ಹೆಣ್ಣು ಮಗಳ ಒಂದು ಏನು ಆಕೆಯ ಬದುಕಲ್ಲಿ ನಡೆದು ಹೋದಂತ ದುರಂತ ಘಟನೆಗೆ ಇವತ್ತಿಗೂ ಕೂಡ ಸರ್ಕಾರಗಳಿಂದಾಗ್ಲಿ ಅಥವಾ ಸಂಬಂಧಪಟ್ಟವರಿಂದಾಗ್ಲಿ ನ್ಯಾಯವನ್ನು ಕೊಡಿಸೋದಕ್ಕೆ ಆಗಿಲ್ಲ. ಬಟ್ ಒಂದು ತೀರಾ ಇತ್ತೀಚೆಗೆ ಕಳೆದ ಒಂದು ವಾರದಲ್ಲಿ ನಡೆದಿರುವಂತಹ ಒಂದು ಬೆಳವಣಿಗೆ ಇಡೀ ರಾಜ್ಯವನ್ನೇ ಶಾಕ್ಗೆ ಒಳಪಡುವಂತೆ ಮಾಡಿದೆ. ಆಲ್ಮೋಸ್ಟ್ ನಿಮ್ಗೆ ಇದ್ರ ಬಗ್ಗೆ ಗೊತ್ತಿದೆ ಅನ್ಕೊಳ್ತೀನಿ, ಗೊತ್ತಿಲ್ಲ ಅಂದ್ರೆ ಹೇಳ್ತೀನಿ, because ನನ್ನ ಚಾನಲ್ ಅಲ್ಲಿ ಈ ವಿಷಯ ಬಗ್ಗೆ ಹೇಳಿದ್ರೆ ತಪ್ಪಾಗಲ್ಲ ಅನ್ಕೊಳ್ತೀನಿ. ಕಾರಣ ನಾವು ಕೂಡ ಒಂದು ರೀತಿ ನ್ಯಾಯಕ್ಕಾಗಿ ಹೋರಾಟ ಮಾಡೋರೆ, ಅಂಡ್ ಇದು ಕೂಡ ಒಂದು ರೀತಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂತ ಪ್ರಕರಣವೇ. ಸೊ ಇಲ್ಲಿ ಏನಾಗಿತ್ತು ಅಂತಂದ್ರೆ, ಕಳೆದ ಒಂದು ವಾರದ ಒಂದು ಎರಡು ವಾರದ ಹಿಂದೆ ಒಬ್ಬ ಅನಾಮಧೇಯ ವ್ಯಕ್ತಿ ಪತ್ರವನ್ನು ಬರೆದಿರ್ತಾನೆ ಮಂಗಳೂರಿನ ಕಮಿಷನರ್ಗೆ. ಆ ಪತ್ರದಲ್ಲಿ ಆತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರ್ತಾನೆ, ನಾನು ಏನೇನೆಲ್ಲ ಮಾಡಿದ್ದೀನಿ ಅಂದ್ರೆ, ನಾನು ಹೆಸರು ಹೇಳಕ್ ಹೋಗಲ್ಲ, ಕೆಲವು ದುಷ್ಟರ ಸಹವಾಸದಿಂದ ಅವ್ರು ಏನೇನು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ರು ಆ ರೀತಿ ಕೆಲವೊಂದಿಷ್ಟು ಶವಗಳನ್ನ ಹೂತಾಕಿದ್ದೀನಿ, ಈ ರೀತಿ ಒಂದು ತುಂಬಾ ಸ್ಫೋಟಕವಾದಂತ ಮಾಹಿತಿನ ವಕೀಲರ ಮೂಲಕ ಪತ್ರದ ಮೂಲಕ ಕಳಿಸ್ತಾನೆ. ಅದು ಎಷ್ಟು ಮಟ್ಟಿಗೆ ಸಂಚಲನ ಮೂಡಿಸುತ್ತೆ ಅಂತಂದ್ರೆ, ಇಮಿಡಿಯೇಟ್ ಆಗಿ ಅಲ್ಲಿರುವಂತ ಎಲ್ಲ ಒಂದು ಪೊಲೀಸ್ ಇಲಾಖೆ ಎಲ್ಲ ಅಲರ್ಟ್ ಆಗಿ ಆತನಿಗೆ ರಕ್ಷಣೆ ಕೊಟ್ಟು ಆತನ ಮೂಲಕ ಎಲ್ಲ ಮಾಹಿತಿಯನ್ನು ಪಡ್ಕೊಳ್ತಾರೆ. ಈಗಾಗಲೇ ಯಾವ ರೀತಿಯಾಗಿ ನಡೀತಾ ಇರ್ಬೋದು ಅಲ್ಲಿ ಕೋಲಾಹಲ ಅಂತಂದ್ರೆ, ಊರಿಗೆ ದೊಡ್ಡವರು ಊರು ಬಿಡೋದಕ್ಕೆ ರೆಡಿ ಆಗಿದಾರಂತೆ. ನಾನು ಒಂದು ವಿಷಯ ಹೇಳ್ತೀನಿ, ಅಸತ್ಯ, ಅಧರ್ಮ, ಅನ್ಯಾಯ ಎಷ್ಟೇ ದಿನ ಮೆರೆದಾಡಿದ್ರು ಕೂಡ ಕಡೆಗೆ ಕಾಲದ ಮುಂದೆ ಒಂದಲ್ಲ ಒಂದು ದಿನ ತಲೆ ತಗ್ಗಿಸ್ಬೇಕು, ಅದು ಶರಣಾಗ್ಬೇಕು. ಆ ಸಮಯ ಈಗ ಬಂದಿದೆ. ಖಂಡಿತವಾಗಿಯೂ ಆ ಒಂದು ಹೆಣ್ಣು ಮಗಳ, ಆಕೆ ಒಬ್ಬಕ್ಕೆ ಅಲ್ಲ, ಆಕೆಯ ಜೊತೆ ಇನ್ನೆಷ್ಟು ಜನ ಹೆಣ್ಣು ಮಕ್ಕಳು ಅಲ್ಲಿ ದುರಂತ ಅಂತ್ಯವನ್ನ ಕಂಡಿದ್ದಾರೋ ಅವರೆಲ್ಲರ ಒಂದು ಆತ್ಮಕ್ಕೆ ಶಾಂತಿ ಸಿಗುವಂತ ಸಮಯ ಬಂದಿದೆ. ಈಗ ಆಲ್ರೆಡಿ ನನಗೆ ಇವತ್ತು ಸಂಜೆ ನಾನು ಒಂದು ನ್ಯಾಷನಲ್ ಮೀಡಿಯಾದಲ್ಲಿ ನೋಡಿದ ನ್ಯೂಸು, 400ಕ್ಕೂ ಹೆಚ್ಚು ಶವಗಳನ್ನ ಈಗ ಆಲ್ರೆಡಿ ಹೂತ ಶವಗಳನ್ನ ತೆಗೆದಿದ್ದಾರೆ ಹೊರಗಡೆ ಅನ್ನೋ ಒಂದು ಮಾಹಿತಿ ಇದೆ. ಬಟ್ ನಮ್ಮ ಕನ್ನಡದ ಮಾಧ್ಯಮಗಳಲ್ಲಿ ಯಾವ್ದ್ರಲ್ಲೂ ಅದನ್ನು ತೋರಿಸ್ತಾ ಇಲ್ಲ. ನನ್ಗೆ ಇದೇ ಆಶ್ಚರ್ಯ ಆಗಿತ್ತು. ನಾನು ತುಂಬಾ ಹೊತ್ತು ನೋಡ್ತಾ ಇದ್ದೆ, ಬಟ್ ಯಾವ್ದ್ರಲ್ಲೂ ಆ ಮಾಹಿತಿ ಇಲ್ಲ. ಬಟ್ ಎಲ್ಲ ನ್ಯಾಷನಲ್ ಮೀಡಿಯಾಗಳು ಕೂಡ ಅಲ್ಲಿದೆ. ಇನ್ನೊಂದು ವಾರದಲ್ಲಿ ದೊಡ್ಡ ಮಟ್ಟದ ಕೋಲಾಹಲ ಇಡೀ ದೇಶಾದ್ಯಂತ ಈ ಒಂದು ಧರ್ಮಸ್ಥಳ ಫೈಲ್ಸ್ ಬಗ್ಗೆ ಸೃಷ್ಟಿಯಾಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಏನೆಲ್ಲ ಮಾಡಿದ್ರು, ಯಾರು ಅವ್ರ ವಿರುದ್ಧ ಮಾತಾಡ್ತಾರೋ ಅವ್ರನ್ನ ಕಟ್ ಹಾಕಿದ್ರು, ಕೋರ್ಟ್ ತಂದ್ರು, ಅವ್ರ ಮೇಲೆ ಪ್ರಕರಣ ಹೂಡಿದ್ರು ಸಂಬಂಧಪಟ್ಟವರು. ಬಟ್ ಏನೇ ಮಾಡಿದ್ರು ಕಡೆಗೆ ಜೀವಂತ ಸಾಕ್ಷ್ಯ ಸಿಕ್ಬಿಡ್ತು. ಎಷ್ಟು ದಿನ ಅಂತ ಮುಚ್ಚಿಡಕ್ಕಾಗತ್ತೆ ಹೇಳಿ? ನೀವು ಯಾವುದೇ ತಪ್ಪು ಕೆಲಸ ಮಾಡಿರ್ಲಿ, ನಿಮ್ಮ ಆತ್ಮ ಸಾಕ್ಷಿಯನ್ನು ಹೊಂದಿಸ್ಬೋದು, ಬೇರೆಯವ್ರನ್ನ ಹೊಂದಿಸ್ಬೋದು, ಆದ್ರೆ ಜೀವಂತವಾಗಿ ಕೆಲವರನ್ನ ವ್ಯಕ್ತಿಗಳನ್ನ ನೀವು ವಂದಿಸೋದಕ್ಕಾಗಲ್ಲ. ಅದೇ ರೀತಿ ಈ ವ್ಯಕ್ತಿ ಯಾವುದೋ ಒಂದು ರಾಜ್ಯದಲ್ಲಿದ್ದಂತೆ, ಈಗ ಆತ ಬಂದು ಕಂಪ್ಲೀಟ್ ಆದಂತ ಸಾಕ್ಷಿಯನ್ನು ಕೊಡ್ತಾ ಇದ್ದಾನೆ. ಖಂಡಿತವಾಗಿಯೂ ಆಕೆಗೆ ನ್ಯಾಯ ಸಿಗಬೇಕು. ಇದು ಒಬ್ಬರ ಕೂಗಲ್ಲ, ಇಡೀ ಕರ್ನಾಟಕದ ಜನತೆಯ ಕೂಗು. justice for soujanya ಅನ್ನೋದು ಎಷ್ಟೋ ದಿನಗಳಿಂದ ಬರೀ ಹ್ಯಾಶ್ ಟ್ಯಾಗ್ ಆಗಿ ಉಳಿದಿತ್ತು. ಇನ್ಮೇಲೆ ನ್ಯಾಯ ಸಿಗುವಂತ ಎಲ್ಲ ಲಕ್ಷಣಗಳಿದೆ. ಕೋರ್ಟ್ ಅಲ್ಲಂತೂ ಅದ್ರ ಬಗ್ಗೆ ಏನೂ ಆಗ್ಲಿಲ್ಲ. ಕಡೆಗೆ ಆ ಪರಮಾತ್ಮನೇ ಆ ಕರುಣೆ ತೋರಿಸ್ತಾ ಅನ್ಸುತ್ತೆ. ಆಕೆ ಮತ್ತು ಆಕೆಯ ಜೊತೆ ಯಾರೆಲ್ಲ ಅಲ್ಲಿ ಅಂತ್ಯ ಕಂಡಿದ್ದಾರೆ ಅವರೆಲ್ಲರ ಆತ್ಮಗಳ ಆರ್ತನಾದ ಇವತ್ತು ತಲುಪಿದೆ ಆ ಒಂದು ಭಗವಂತನಿಗೆ. ಖಂಡಿತವಾಗಿ ಇಂಥ ಘಟನೆಗಳು ಆದಾಗ ಮನಸ್ಸಿಗೆ ಎಷ್ಟು ನೋವಾಗುತ್ತಂತಂದ್ರೆ, ಹೆಣ್ಣು ಅನ್ನೋದು ಕೇವಲ ಒಂದು ಏನಂತಂದ್ರೆ ಭೋಗಿಸುವ ವಸ್ತು ಅನ್ನೋ ರೀತಿ ಕೆಲವರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಹೆಣ್ಣು ಅನ್ನೋದು ನಮ್ಮ ಬದುಕಿನಲ್ಲಿ ಎಂತ ಮಹತ್ವದ ಪಾತ್ರ ಅಂತಂದ್ರೆ, ತಾಯಿಯಾಗಿ, ಸಹೋದರಿಯಾಗಿ, ಮಡದಿಯಾಗಿ ಆಕೆ ಪ್ರತಿಯೊಂದು ಪಾತ್ರವನ್ನ ಕೂಡ ನಿಭಾಯಿಸ್ತಾಳೆ. ನಿಜವಾಗ್ಲೂ ಹೆಣ್ಣು ಮಕ್ಕಳಿಲ್ಲ ಅಂತಂದ್ರೆ ಮನೆಯಲ್ಲಿ ಏನೋ ಲಕ್ಷಣನೇ ಇರಲ್ಲ. ನಾನು ನನ್ನ ಪರ್ಸನಲ್ ಜೀವನದಲ್ಲಿ ಅನುಭವಿಸಿರುವಂತದ್ದು, ನನ್ನ ತಾಯಿಯನ್ನ ಕಳ್ಕೊಂಡ್ಮೇಲೆ ಹೆಣ್ಣು, ಅದರಲ್ಲೂ ತಾಯಿ ತಂಗಿಯ ಪ್ರೀತಿ ಅದು ಅಷ್ಟು ಸುಲಭವಾಗಿ ಒಬ್ಬ ವ್ಯಕ್ತಿಗೆ ಸಿಗಲ್ಲ. ತುಂಬಾ ಅದೃಷ್ಟ ಮಾಡಿರ್ಬೇಕು. ತಾಯಿಯ ಪ್ರೀತಿ ಆಗಿರ್ಬೋದು, ಸಹೋದರಿಯ ಪ್ರೀತಿ ಸಿಗಬೇಕು ಅಂತಂದ್ರೆ ಅಂತ ಸಹೋದರಿಯನ್ನ, ಅಂತ ಮಗಳನ್ನ, ಮಡದಿ ಮಗಳನ್ನ ಕಳ್ಕೊಂಡಿರೋ ತಂದೆ ತಾಯಿ ಎಷ್ಟು ನೋವನ್ನು ಅನುಭವಿಸಿರಬಾರ್ದು. ಆ ಎಲ್ಲ ನೋವುಗಳಿಗೆ ಒಂದು ಅಂತ್ಯ ಅನ್ನೋದು ಆಡಬೇಕು ಅಂತಂದ್ರೆ ಆ ಎಲ್ಲ ಒಂದು ಘಟನೆಗೆ ಸಾಕ್ಷಿಗಳು ಸಿಗಬೇಕು. ಅದಕ್ಕೆ ಯಾರ ಕಾರಣ, ಅವರಿಗೆ ದೊಡ್ಡ ಮಟ್ಟದಲ್ಲಿ ಶಿಕ್ಷೆ ಆಗ್ಬೇಕು. ಎಂತ ಶಿಕ್ಷೆ ಅಂತಂದ್ರೆ ಇಡೀ ದೇಶದಲ್ಲಿ ಮುಂದೆ ಎಂದೂ ಕೂಡ ಅಂತ ಘಟನೆ ನಡಿಬಾರ್ದು, ಆ ರೀತಿಯಾದಂತ ಶಿಕ್ಷೆ ಅವರಿಗೆ ಆಗಬೇಕು. ಆಗ ಮಾತ್ರ ಅಲ್ಲಿರುವಂತ ಮಂಜುನಾಥ ಸ್ವಾಮಿ ನಿಜಕ್ಕೂ ಆತ ಪವಾಡವನ್ನ ತೋರಿಸಿದ ಅನ್ನೋದು ಎಲ್ಲ ಜನರಿಗೆ ಅರ್ಥ ಆಗುತ್ತೆ. ಖಂಡಿತವಾಗಿಯೂ ಈಗ ನಡೀತಾ ಇರೋಂಥ ಘಟನೆಗಳು ಆಕೆಗೆ ನ್ಯಾಯ ಕೊಡಿಸುವಂತ ಸಾಧ್ಯತೆ ಹೆಚ್ಚಿದೆ. ಸೊ ಈ ವಿಷಯದ ಬಗ್ಗೆ ನೀವು ಹೆಚ್ಚೆಚ್ಚು ನ್ಯಾಷನಲ್ ಮೀಡಿಯಾಗಳನ್ನ ನೋಡಿ, because ಇದೇನು ತಪ್ಪಲ್ಲ. ಈ ವಿಷಯ ತುಂಬಾ ಅಂದ್ರೆ ತುಂಬಾ ಒಂದು ಸಮಯದಲ್ಲಿ ತುಂಬಾ ವಿಪರೀತ ಚರ್ಚೆಗೆ ಒಳಗಾದಂತ ವಿಷಯ. ಸೊ ಅದಕ್ಕೆ ಇದ್ರ ಬಗ್ಗೆ ಹೇಳಿದೆ. ಧನ್ಯವಾದಗಳು.